Bigg ಬಾಸ್ಗೆ ಈ ವಾರ ಕಿಚ್ಚ ಸುದೀಪ್ ಆಗಮಿಸಿರಲಿಲ್ಲ. ಹಾಗಾಗಿ ಅವರ ಬದಲಿಗೆ ಶೈನ್ ಶೆಟ್ಟಿ ಮತ್ತು ಶುಭಾ ಪೂಂಜಾ ಆಗಮಿಸಿದ್ದರು. ಈ ವಾರ ಸಂಗೀತಾ ಶೃಂಗೇರಿ, ವರ್ತೂರ್ ಸಂತೋಷ್, ಡ್ರೋನ್ ಪ್ರತಾಪ್, ಮೈಕಲ್ ಅಜಯ್, avinash shetty ಮತ್ತು ಸಿರಿ ನಾಮಿನೇಟ್ ಆಗಿದ್ದರು. ಅಂತಿಮವಾಗಿ ಇವರಲ್ಲಿ ಎಲ್ಲರೂ ಸೇಫ್ ಆಗಿ ಮೈಕಲ್ ಅಜಯ್, avinash shetty ಮಾತ್ರ ಎಲಿಮಿನೇಟ್ ಅಂಗಳದಲ್ಲಿ ಉಳಿದುಕೊಂಡರು. ಅವರಿಬ್ಬರಲ್ಲಿ ಒಬ್ಬರು ಸೇಫ್ ಆಗಬಹುದೆಂಬ ನಿರೀಕ್ಷೆ ಇತ್ತು. ಆದರೆ ಅದು ಸಾಧ್ಯವಾಗಿಲ್ಲ. ಮೈಕಲ್ bigg boss ಮನೆಯಲ್ಲಿ ಇರುವ ಉತ್ತಮ ಆಟಗಾರ ಎಂದರೆ ತಪ್ಪಾಗಲ್ಲ. ಯಾಕೆಂದರೆ ಯಾವುದೇ ಟಾಸ್ಕ್ ಆಗಲಿ ಆಟವನ್ನು ಅಷ್ಟೇ ಚೆನ್ನಾಗಿ ಆಡುತ್ತಾರೆ. ಇನ್ನು ಈ ವಾರ ಮೈಕಲ್ ಮನೆಯಿಂದ ಹೊರಗೆ ಹೋಗೋದಿಲ್ಲ. avinash shetty ಅಥವಾ ಸಿರಿ ಅವರು ಮನೆಯಿಂದ ಹೊರಗೆ ಹೋಗುತ್ತಾರೆ ಎಂದು ಹೇಳಲಾಗಿತ್ತು. ಆದರೆ avinash shetty ಜೊತೆಗೆ ಮೈಕಲ್ ಕೂಡ ಹೊರಗೆ ಹೋಗಿ ಎಲ್ಲರಿಗೂ ಶಾಕ್ ಕೊಟ್ಟಿದ್ದರು. ಸ್ಪರ್ಧಿಗಳಿಗಂತೂ ಮೈಕಲ್ ಹೋಗಿದ್ದು ನಂಬಲು ಅಸಾಧ್ಯವಾಗಿತ್ತು. ಕೆಲವರು ಮೈಕಲ್ ಹೋಗಿದ್ದೇ ಒಳ್ಳೆಯದಾಯಿತು ಎಂದು ಅಂದುಕೊಂಡಿದ್ದರು. ಕಳೆದ ಎಪಿಸೋಡ್ನಲ್ಲಿ ಕೂಡ ಮೈಕಲ್ ಎಲಿಮಿನೇಟ್ ಆಗಿದ್ದಾರೆ ಎಂದೇ ತೋರಿಸಲಾಗಿತ್ತು. bigg boss ಮನೆಯಲ್ಲಿದ್ದ ಕೆಲವರು ಇಲ್ಲ, ಅವರು ಬೇರೆ ಕಾರಿನಲ್ಲಿ ಬರಬಹುದು, ನೋಡೋಣ ಎಂದಿದ್ದರು. ಎಲ್ಲರ ನಿರೀಕ್ಷೆಯನ್ನ ಹುಸಿಗೊಳಿಸಿದ ಮೈಕಲ್ bigg boss ಮನೆಗೆ ವಾಪಸ್ ಬಂದಿದ್ದಾರೆ. ಮೈಕಲ್ ಮನೆಯಿಂದ ಹೊರಗೆ ಹೋಗುವಾಗ ವಿನಯ್ ಸಿಕ್ಕಾಪಟ್ಟೆ ಫೀಲ್ ಮಾಡಿಕೊಂಡವರಂತೆ ಕಾಣ್ತಾ ಇದ್ರು. ಮೈಕಲ್ನ ತಬ್ಬಿಕೊಂಡು ಶುಭ ಹಾರೈಸಿದ್ರು. ನಮ್ರತಾ ಕೂಡ ತುಂಬಾನೇ ಫೀಲ್ ಮಾಡಿಕೊಂಡರು. ಆದ್ರೆ ಎಲ್ಲರಿಗೂ ಕುತೂಹಲವಾಗುವಂತೆ bigg boss ಮನೆಗೆ ಮೈಕಲ್ ವಾಪಸ್ ಬಂದಿದ್ದಾರೆ. ಆದರೆ ಪ್ರೋಮೋದಲ್ಲಿ ಎಲ್ಲೂ ಕೂಡ ಮೈಕಲ್ ಸುಳಿವೇ ಇಲ್ಲದಂತೆ ಮಾಡಲಾಗಿತ್ತು. ಅಷ್ಟು ಕುತೂಹಲವನ್ನ ವೀಕ್ಷಕರಲ್ಲಿ ಉಳಿಸಲಾಗಿತ್ತು. ಕೊನೆಗೂ ಕೂಡ ಮೈಕಲ್ ವಾಪಸ್ ಬಂದಿದ್ದು ಅಭಿಮಾನಿಗಳಿಗೆ ಖುಷಿ ತಂದಿದೆ. ಯಾಕೆಂದರೆ ಟಾಸ್ಕ್ಗಳಲ್ಲಿ ಚೆನ್ನಾಗಿ ಆಡುವ ಸ್ಪರ್ಧಿಯನ್ನ ವೀಕ್ಷಕರು ಉಳಿಸಿಕೊಂಡಿದ್ದಾರೆ. ಮೈಕಲ್ ಹಲವಾರು ಬಾರಿ ನಾಮಿನೇಟ್ ಆದಾಗಲೂ ಸಹ ವೀಕ್ಷಕರು ಕೈ ಹಿಡಿದಿದ್ರು. ಮನೆಯಿಂದ ಹೊರಗೆ ಹೋದಾಗ ಮೈಕಲ್ ನಿರಾಸೆಗೊಂಡಿದ್ದರು. ಆದರೂ ಎಲ್ಲರಿಗೂ ಧನ್ಯವಾದಗಳು ಎಂಬ ಮಾತನ್ನ ಹೇಳಿದ್ದಾರೆ. bigg boss ಮನೆಗೆ ಬಂದ ಮೇಲೆ ಮೈಕಲ್ ಕರ್ನಾಟಕದ ಜನತೆಗೆ ಧನ್ಯವಾದ ಅರ್ಪಿಸಿದ್ದಾರೆ. ನೀವು ಕೊಡುತ್ತಿರುವ ಪ್ರೀತಿಗೆ ನಾನು ಆಭಾರಿಯಾಗಿದ್ದೇನೆ. ಮುಂದಿನ ದಿನಗಳಲ್ಲೂ ಕೂಡ ನನ್ನನ್ನ ಬೆಳೆಸಿ ಎಂದು ಕೇಳಿಕೊಂಡಿದ್ದಾರೆ. ಆದರೆ ಮೈಕಲ್ ಮನೆಗೆ ಬಂದಿರುವುದು ಸಂಗೀತ ಹಾಗೂ ಪ್ರತಾಪ್ಗೆ ಯಾಕೋ ಇಷ್ಟವಿಲ್ಲದಂತೆ ಕಾಣಿಸುತ್ತಿದೆ. ಮನೆಗೆ ವಾಪಸ್ ಬಂದ ಮೈಕಲ್ ಸಂಗೀತಾರಿಂದ ಡೈರೆಕ್ಟ್ ಆಗಿ ನಾಮಿನೇಟ್ ಆಗಿದ್ದಾರೆ. ಒಂದು ವಾರ ಹೇಗೋ ನಾಮಿನೇಷನ್ ಭೂತದಿಂದ ಪಾರಾದ ಮೈಕಲ್ ಈ ವಾರವೂ ಕೂಡ ನಾಮಿನೇಷನ್ ಲಿಸ್ಟ್ನಲ್ಲಿ ಇದ್ದು ಉಳಿದುಕೊಳ್ಳುತ್ತಾರಾ ಎಂದು ನೋಡಬೇಕಾಗಿದೆ.
ಆದ್ರೆ ನಾಮಿನೇಟ್ ಮಾಡಿದ್ದಕ್ಕೆ ಸಂಗೀತ ಮೇಲೆ ಮೈಕಲ್ ಬೇಸರಗೊಂಡಿದ್ದಾರೆ. ಇನ್ನೊಂದೆಡೆ ಸಂಗೀತನ ಟಾರ್ಗೆಟ್ ಮಾಡಿದ್ದೇ ಕಾರ್ತಿಕ್ಗೆ ಮುಳುವಾಯ್ತಾ ಎಂಬ ಪ್ರಶ್ನೆ ಎದ್ದಿದೆ. ತಾವು ಮಾಡಿದ ಎಡವಟ್ಟಿಗೆ ಕಾರ್ತಿಕ್ ಸೈಡ್ ಲೈನ್ ಆಗಿದ್ದಾರೆಂಬ ಮಾತುಗಳು ಕೇಳಿಬರ್ತಿವೆ. ಬಿಗ್ ಬಾಸ್ಗೆ ಬಂದಾಗಿನಿಂದ ಹತ್ತು ವಾರದ ವೀಕೆಂಡ್ವರೆಗೆ ಕಾರ್ತಿಕ್ ರೇಂಜ್ ಬೇರೆಯದ್ದೇ ಆಗಿತ್ತು. ಆದ್ರೆ ಹತ್ತನೇ ವಾರದ ಕೊನೆಯಲ್ಲಿ ಎಲ್ಲರ ಮುಂದೆ ಸಂಗೀತನ ಟಾರ್ಗೆಟ್ ಮಾಡಿ ಮಡಿಕೆಗೆ ಸಂಗೀತ ಫೋಟೋ ಹಾಕಿ ಸಿಟ್ಟಿನಲ್ಲಿ ಮಡಕೆಯನ್ನ ಒಡೆದು ಹಾಕಿದ್ರು. ಅಲ್ಲಿಂದ ಕಾರ್ತಿಕ್ ಫ್ಯಾನ್ಸ್ ಸಂಖ್ಯೆ ಕಡಿಮೆಯಾಗ್ತಾ ಬಂದಿದೆ. ಹನ್ನೆರಡನೇ ವಾರದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಬದಲಾವಣೆಗಳಾಗಿವೆ. ನಾಮಿನೇಷನ್ ವಿಚಾರದಲ್ಲಿ ಲೆಕ್ಕಾಚಾರ ತಲೆ ಕೆಳಗಾಗಿದೆ. ಎಂದಿನಂತೆ ನಿನ್ನೆ ಕೂಡ ಬಿಗ್ ಬಾಸ್ ವಿಭಿನ್ನವಾಗಿ ನಾಮಿನೇಷನ್ ಮಾಡಿದ್ದು ಬಿಗ್ ಟ್ವಿಸ್ಟ್ ಕೊಟ್ಟಿದೆ. ಓಪನ್ ನಾಮಿನೇಷನ್ನಲ್ಲಿ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅಂತ ನೋಡೋದಾದ್ರೆ, ಬಿಗ್ ಬಾಸ್ ಎಲ್ಲ ಸ್ಪರ್ಧಿಗಳನ್ನ ಗಾರ್ಡನ್ ಏರಿಯಾಗೆ ಕರೆದು ಸಾಲಾಗಿ ನಿಲ್ಲುವಂತೆ ಹೇಳಿದ್ರು. ಈ ವಾರದ ನಾಮಿನೇಷನ್ನಲ್ಲಿ ಕ್ಯಾಪ್ಟನ್ ಆಗಿದ್ದ ನಮ್ರತಾ ಸೇಫ್ ಆಗಿದ್ದಾರೆ. ಇನ್ನುಳಿದವರ ಪೈಕಿ ಯಾವ ಸ್ಪರ್ಧಿಗಳು ತಮ್ಮ ನಾಮಿನೇಷನ್ ಅಧಿಕಾರವನ್ನ ಯಾವ ಸ್ಪರ್ಧಿಗೆ ಕೊಡ್ತೀವಿ ಅಂತ ತಿಳಿಸಬೇಕಿತ್ತು. ಬಳಿಕ ಯಾರಿಗೆ ನಾಮಿನೇಟ್ ಮಾಡುವ ಅಧಿಕಾರ ಸಿಕ್ಕಿರುತ್ತೋ ಅವರು ಗಾರ್ಡನ್ ಏರಿಯಾದಲ್ಲಿ ಇಟ್ಟಿರೋ ಕುರ್ಚಿ ಮೇಲೆ ಕೂತು ತಮಗೆ ಇಷ್ಟ ಬಂದ ಸ್ಪರ್ಧಿಯನ್ನ ನಾಮಿನೇಟ್ ಮಾಡಿ ಅವರು ಬ್ಲ್ಯಾಕ್ ಸ್ಪ್ರೇಯಿಂದ ಇಂಟು ಮಾರ್ಕ್ ಹಾಕಬೇಕು. ಇದರಲ್ಲಿ ವಿನಯ್ ತಮ್ಮ ನಾಮಿನೇಷನ್ ಅಧಿಕಾರವನ್ನ ಸಂಗೀತಾಗೆ ಕೊಟ್ಟಿದ್ದು ಎಲ್ಲರಿಗೂ ಶಾಕ್ ಆಗಿತ್ತು. ವರ್ತೂರ್ ಸಂತೋಷ್, ತುಕಾಲಿಗೆ ಹೀಗೆ ಪ್ರತಿ ಸ್ಪರ್ಧಿಗಳು ತಮಗೆ ಇಷ್ಟ ಬಂದವರಿಗೆ ತಮ್ಮ ನಾಮಿನೇಷನ್ ಅಧಿಕಾರವನ್ನ ಕೊಟ್ಟಿದ್ದಾರೆ. ಕಾರ್ತಿಕ್ ಸಂಗೀತರನ್ನ ನಾಮಿನೇಟ್ ಮಾಡಿದ್ದಾರೆ. ಇನ್ನು ಪ್ರತಾಪ್ ಕಾರ್ತಿಕ್ ಹೆಸರು ತೆಗೆದರೆ ವಿನಯ್ ಕಾರ್ತಿಕ್ ಅವರನ್ನ ನಾಮಿನೇಟ್ ಮಾಡಿದ್ದಾರೆ. ಬಿಗ್ ಬಾಸ್ ಇನ್ನು ಕೆಲವೇ ವಾರಗಳಲ್ಲಿ ಪೂರ್ಣಗೊಳ್ಳಲಿದೆ. ಸ್ಪರ್ಧಿಗಳ ಮಧ್ಯೆ ಕಾಂಪಿಟೇಷನ್ ಜೋರಾಗಿದೆ. ಸುಮಾರು ಎಂಬತ್ತು ದಿನಗಳ ಕಾಲ ಕುಟುಂಬವನ್ನ ಬಿಟ್ಟು ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿಗಳಿಗೆ ಕುಟುಂಬದವರನ್ನ ಭೇಟಿ ಮಾಡುವ ಅವಕಾಶ ಒದಗಿಸಲಾಗಿದೆ. ಈ ವಾರ ಫ್ಯಾಮಿಲಿ ವೀಕ್. ಸ್ಪರ್ಧಿಗಳ ಅಮ್ಮಂದಿರು ಬಿಗ್ ಬಾಸ್ಗೆ ಬಂದಿದ್ದಾರೆ. ವರ್ತೂರ್ ಸಂತೋಷ್ ತಾಯಿ, ನಮ್ರತಾ ತಾಯಿ ದೊಡ್ಮನೆಯೊಳಗೆ ಆಗಮಿಸಿದ್ದಾರೆ. ಈ ಪ್ರೋಮೋನ ಕಲರ್ಸ್ kannada ವಾಹಿನಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದೆ. ಇಡೀ ವಾರ ಭಾವನಾತ್ಮಕವಾಗಿ ಇರಲಿದೆ ಎಂದು ಎಲ್ಲರೂ ಕಾಮೆಂಟ್ ಮಾಡಿದ್ದಾರೆ. ಅದರಲ್ಲೂ ಡ್ರೋನ್ ಪ್ರತಾಪ್ ತಂದೆಯ ಆಗಮನಕ್ಕೆ ಎಲ್ಲರೂ ಕಾದು ಕುಳಿತಿದ್ದಾರೆ.